ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ಇಲಾಖೆ ಹಾಗೂ ಎವಿಪಿ ರೈತ ಉತ್ಪಾದಕ ಸಂಸ್ಥೆ ಆಶ್ರಯದಲ್ಲಿ ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನಕ್ಕೆ ಕುಮಟಾದಲ್ಲಿಂದು ಪ್ರಗತಿಪರ ನಾಯಕ ಚಾಲನೆ ನೀಡಿದರು. ಈ ವೇಳೆ ಕೃಷಿ ಅಧಿಕಾರಿಗಳು, ವಿಜ್ಞಾನಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅಥವಾ ಜೈವಿಕ ರೋಗ
ಪ್ರಮಾಣ ಎಷ್ಟು ಬಂದಿರುತ್ತೆ ಡಿಸೈಡ್ ಮಾಡೋದು ಭತ್ತದಲ್ಲಿ ಎಷ್ಟು ಆಳಕ್ಕೆ ಮಣ್ಣಿನ ಮಾದರಿ ಜನ ಮಾಡ್ಬೇಕಾಗುತ್ತೆ.
ಡಿಸೆಂಬರ್ದಲ್ಲಿ ಮಳೆಗಾಲದಲ್ಲಿ ಬಿದ್ದಷ್ಟೇ ನೀರು
ಇರೋದು ಅಷ್ಟು, ಬಟ್ ನಾವು ಅಷ್ಟು ಹೇಳಲ್ಲ.
ಈ ಎರಡು ತಳಿಗಳು ಇದೇ ಒಂದು.
ದೂರದರ್ಶನದೊಂದಿಗೆ ರೈತ ವೆಂಕಟಪ್ಪ ಗಣಪಯ್ಯ ನಾಯಕ ಭತ್ತ, ಅಡಿಕೆ, ತೆಂಗು ಸೇರಿದಂತೆ ವಿವಿಧ ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದು, ಈ ಬೆಳೆಗಳಿಗೆ ತಗುಲುವ ರೋಗ, ಅದರ ನಿವಾರಣೆ, ಔಷಧಿ ಸಿಂಪಡಣೆ, ಮಣ್ಣಿನ ಪರೀಕ್ಷೆ ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಅಭಿಯಾನದಲ್ಲಿ ಮಾಹಿತಿ ಪಡೆಯಲಾಯಿತು ಎಂದರು.
ನಡೆಸಿ ಉದ್ದೇಶ ಕೊಟ್ಟರೆ ಕೃಷಿಕರಿಗೆ, ರೈತರಿಗೆಲ್ಲ ಒಳ್ಳೆಯ ಉದ್ದೇಶದಿಂದ ಒಳ್ಳೆಯ ಅನುಕೂಲ ಆಗ್ತದೆ ಅಂತ.
ರೈತ ಮಹಿಳೆ ಜ್ಯೋತಿ ಪಟೆಗಾರ, ಮಣ್ಣು ಮಾದರಿಯನ್ನು ಹೇಗೆ ಮಾಡಬೇಕು, ಮಣ್ಣಿನ ಮಾದರಿಗೆ ಅನುಗುಣವಾಗಿ ಯಾವ ಗೊಬ್ಬರ ಬಳಕೆ ಮಾಡಬೇಕು ಎನ್ನುವುದು ಸೇರಿದಂತೆ ಜಾನುವಾರುಗಳಲ್ಲಿ ಕಂಡುಬರುವ ಚರ್ಮಗಂಟು ರೋಗ, ಕಾಲುಬಾಯಿ ರೋಗ ಮುಂತಾದ ವಿಷಯಗಳ ಕುರಿತು ಉಪಯುಕ್ತ ಮಾಹಿತಿ ನೀಡಲಾಯಿತು ಎಂದರು.
ಬಿತ್ತ ಈಗ ಮುಂಗಾರು ಸ್ಟಾರ್ಟ್ ಆಗ್ತಿದೆ. ಬಿತ್ತನೆ ಪೂರ್ವ ನಾವು ನಾಟಿ ಮಾಡಬೇಕಾದ್ರೆ ಬೀಜವನ್ನು ಯಾವ ರೀತಿ ಉಪಚಾರ ಮಾಡಿ ನಾವು ನಾಟಿ ಮಾಡಬೇಕು ಅನ್ನೋದನ್ನು ನಮಗೆ ತುಂಬ ಸವಿಸ್ತಾರವಾಗಿ ಅದನ್ನು ಕೊ ಹೇಳಿದ್ದಾರೆ. ಇಂದಿನ ಈ ಒಂದು ಕೃಷಿ ಸಂಕಲ್ಪ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು.
ವಿಜ್ಞಾನಿ ಶಿವಶರಣಪ್ಪ, ಜಾನುವಾರುಗಳಿಗೆ ಬರಬಹುದಾದ ವಿವಿಧ ರೋಗಗಳು, ಅವುಗಳಿಗೆ ಲಸಿಕೆ ಹಾಗೂ ರೋಗ ತಡೆಗಟ್ಟುವ ಕುರಿತು ಮಾಹಿತಿ ಒದಗಿಸಲಾಯಿತು ಎಂದು ತಿಳಿಸಿದರು.
ಸಂಶೋಧನೆಯನ್ನು ಮಾಡಿ ನಾವು ಅವರಿಗೆ ತಿಳುವಳಿಕೆ ಮೂಡಿಸುತ್ತೇವೆ. ಆಂಟಿಬಯೋಟಿಕ್ ಫ್ರೀ ಮಿಲ್ಕ್ ಅಥವಾ ಮೀಟ್ ಬಗ್ಗೆ ಅವೇರ್ನೆಸ್ ಅವರಿಗೆ ಬರಲಿ, ಇದರ ಬಗ್ಗೆ ಸಂಶೋಧನೆ ಆಗುತ್ತೆ. ಆಮೇಲೆ ಇದರ ಒಂದು ಲ್ಯಾಬ್ ಟು ಲ್ಯಾಂಡ್ ಅಂತ ಏನು ಹೇಳ್ತೀವಲ್ಲ, ಅದೇ ಥರ ನಾವು ಪಶುಗಳ ಬಗ್ಗೆ ಅದರ ರೋಗಗಳ ಬಗ್ಗೆ ಸಂಶೋಧನೆ ಮಾಡಿ ರೈತರಿಗೆ ಅದರ ತಕ್ಕ ಒಂದು ಇನ್ಫಾರ್ಮೇಷನನ್ನು ನಾವು ಕೊಡ್ತೇವೆ ಅವರಿಗೆ.
ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು, ಮಳೆಗಾಲದಲ್ಲಿ ಯಾವ ರೀತಿ ನಾವು ನೀರನ್ನು ನಿರ್ವಹಣೆ ಮಾಡಬೇಕು ಅನ್ನೋದು ಸಮಗ್ರವಾಗಿ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀವಿ.
ಇನ್ನೋರ್ವ ವಿಜ್ಞಾನಿ ಡಾಕ್ಟರ್ ಹರೀಶ್, ವೈಜ್ಞಾನಿಕ ಬೆಳೆ ಪದ್ಧತಿ ಅಳವಡಿಸಿಕೊಳ್ಳುವುದು, ಕೀಟ ಬಾಧೆ ನಿಯಂತ್ರಣ, ಸುಟ್ಟ ಸುಣ್ಣ ತಯಾರಿಸುವುದು ಸೇರಿದಂತೆ ಹಲವು ವಿಧಾನಗಳ ಕುರಿತು ಜಾಗೃತಿ ಮೂಡಿಸಲಾಯಿತು ಎಂದು ತಿಳಿಸಿದರು.
ಎಲ್ಲ ಕಡೆ ಎಲ್ಲ ಒಂದು ರೈತರ ಮನೆಗಳಿಗೆ ಹೋಗ್ತಾ ಇದ್ವಿ. ರೈತರ ಜೊತೆ ನೇರವಾಗಿ ಸಮ ಸಮಾಲೋಚನೆ ಮಾಡಿ ಅವರಲ್ಲಿರ್ತಕ್ಕಂಥ ಕೆಲವೊಂದು ತೊಂದರೆಗಳನ್ನು ಆಲಿಸ್ತಾ ಇದ್ದೇವೆ, ಸ ಅದಕ್ಕೆ ಪರಿಹಾರ ನೀಡ್ತಾ ಇದ್ದೇವೆ. ಜೊತೆಗೆ ಅವರಲ್ಲಿರ್ತಕ್ಕಂಥ ಬಗೆಹರಿಸದೇ ಇರತಕ್ಕಂಥ ಕೆಲವೊಂದು ಸಮಸ್ಯೆಗಳನ್ನು ನಾವು ತಗೊಂಡು ಅದನ್ನು ನಾವು ಡಾಕ್ಯುಮೆಂಟ್ ಥರ ಮಾಡಿಕೊಂಡು ಅದನ್ನು ಒಂದು ಸಂಶೋಧನೆಗೂ ಕೂಡ ಕಳಿಸ್ತಾ ಇದ್ದೀವಿ.